ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವಿ.ಎಸ್.ಉಗ್ರಪ್ಪ ವಿರುದ್ಧ ಕುರುಬ ಸಮುದಾಯದ ಮುಖಂಡರ ಹೇಳಿಕೆಯನ್ನ ಕೆಲ್ಲಂಬಳ್ಳಿ ಸೋಮನಾಯಕ್ ಖಂಡಿಸಿದ್ದಾರೆ. ಈ ಎರಡು ಸಮುದಾಯಗಳನ್ನ ಎತ್ತಿ ಕಟ್ಟುವ ಕೆಲಸ ಸರಿಯಲ್ಲ. ಸಮುದಾಯಕ್ಕೆ ನೋವು ಉಂಟು ಮಾಡುವ ಕೆಲಸವನ್ನ ಕುರುಬ ಸಮಾಜದ ಕೆಲ ಮುಖಂಡರು ಮಾಡುವುದು ಯಾರಿಗೂ ಒಳಿತಲ್ಲ ಅಂತ ಕಿಡಿಕಾರಿದ್ದಾರೆ.
ವಿ.ಎಸ್.ಉಗ್ರಪ್ಪ ವಿರುದ್ಧ ಕುರುಬ ಸಮುದಾಯದ ಮುಖಂಡರ ಹೇಳಿಕೆಗೆ ಕೆಲ್ಲಂಬಳ್ಳಿ ಸೋಮನಾಯಕ ಖಂಡನೆ. ಉಗ್ರಪ್ಪ ಯಾರನ್ನು ಕ್ಷಮೆ ಕೋರುವ ಅಗತ್ಯವಿಲ್ಲ. ಹೋರಾಟದ ಮುಖಾಂತರ ನಾಯಕ ಸಮುದಾಯ ಎಸ್ಟಿ ಪಡೆದಿದೆ. ಚಾಮರಾಜನಗರದ ಮಾಜಿ ಸಂಸದ ವಿ.ಎಸ್.ಉಗ್ರಪ್ಪ ವಿರುದ್ಧವಾಗಿ ಕುರುಬ ಸಮುದಾಯದ ಮಹಾಂತೇಶ ಕಲವಗಿ ಹಾಗೂ ಕೆಲವು ಮುಖಂಡರು ಅನಗತ್ಯ ಹೇಳಿಕೆ ನೀಡುತ್ತಿರುವುದನ್ನು ವಾಲ್ಮೀಕಿ ಸಮಾಜ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ತೀವ್ರವಾಗಿ ಖಂಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಸಮುದಾಯದ ಮುಖಂಡರು ಹೋರಾಟ ಮಾಡುತ್ತಿದ್ದಾರೆ. ಅದು ಸರಿಯಷ್ಟೆ. ಆದರೆ ಬೇರೆ ಸಮುದಾಯದ ಒಬ್ಬ ವ್ಯಕ್ತಿಯ ಮೇಲೆ ವಿನಾಕಾರಣ ಹೇಳಿಕೆ ನೀಡುವ ಮೂಲಕ ಒಂದು ಸಮುದಾಯಕ್ಕೆ ನೋವು ಉಂಟು ಮಾಡುವ ಕೆಲಸವನ್ನು ಕುರುಬ ಸಮುದಾಯದ ಕೆಲ ಮುಖಂಡರು ಮಾಡುವುದು ಯಾರಿಗೂ ಒಳಿತಲ್ಲ ಎಂದರು. ವಿ.ಎಸ್.ಉಗ್ರಪ್ಪ ಮತ್ತು ನಾಯಕ ಸಮುದಾಯದವರು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತುಂಬಾ ಸಹಾಯ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಮುಖ್ಯಮಂತ್ರಿಗಳನ್ನು ಬ್ಲಾಕ್ಮೇಲ್ ಮಾಡುತ್ತಾರೆ ಎಂದು ಹೇಳಿ ಕುರುಬ ಸಮುದಾಯದ ಕೆಲ ಮುಖಂಡರು ಉಗ್ರಪ್ಪ ವಿರುದ್ಧವಾಗಿ ಮಾತನಾಡುವುದು ಖಂಡನೀಯ. ಕಲಬುರಗಿಯಲ್ಲಿ ಮಹಾಂತೇಶ ಕಲವಗಿ ಮತ್ತು ಕುರುಬ ಸಮಾಜದ ಮುಖಂಡರು ವಿ.ಎಸ್.ಉಗ್ರಪ್ಪ ವಿರುದ್ಧ ಅನಗತ್ಯ ಹೇಳಿಕೆ ನೀಡುವ ಮೂಲಕ ಕುರುಬ ಮತ್ತು ನಾಯಕ ಎರಡೂ ಸಮುದಾಯವನ್ನು ಎತ್ತಿಕಟ್ಟುವ ಕೆಲಸ ಮಾಡುವುದು ಸರಿಯಲ್ಲ. ಎ ಜಿ ಹಾವನೂರು ಅವರು ನಾಯಕ ಸಮುದಾಯವನ್ನು ಎಸ್ಟಿಗೆ ಸೇರಿಸಲು ಹೋರಾಟ ಮಾಡಿದರು. ಅವರ ಹಾದಿಯಲ್ಲಿ ವಿ.ಎಸ್.ಉಗ್ರಪ್ಪ, ಸತೀಶ್ ಜಾರಕಿಹೊಳಿ, ಸಮುದಾಯದ ಇತರ ಮುಖಂಡರು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ ಹೊರತು ನಾಯಕ ಸಮುದಾಯ ಯಾರನ್ನು ಭಿಕ್ಷೆ ಕೇಳಿಲ್ಲ. ಯಾವುದೇ ಸರ್ಕಾರವನ್ನು ಭಿಕ್ಷೆ ಕೇಳಿಲ್ಲ. Baba Saheb doctor B R Ambedkar ಅವರು ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಎಸ್ಟಿ ಪಡೆದಿದ್ದೇವೆ ಹೊರತು ಯಾವ ಮುಖ್ಯಮಂತ್ರಿ, ಪ್ರಧಾನಿಯನ್ನು ಕೇಳಿ ಅಲ್ಲ. ಹಿಂಬಾಗಿಲು ಮೂಲಕ ನಾಯಕ ಸಮುದಾಯ ಎಸ್ಟಿ ಪಡೆದಿಲ್ಲ. ಹೋರಾಟದ ಮೂಲಕ ನಾಯಕ ಸಮುದಾಯ ಎಸ್ಟಿ ಪಡೆದಿದೆ. ಉಗ್ರಪ್ಪ ವಿರುದ್ಧವಾಗಿ ಹೇಳಿಕೆ ನೀಡುವ ಕುರುಬ ಸಮುದಾಯದ ಕೆಲವು ಮುಖಂಡರು ಇದನ್ನು ಅರಿಯಬೇಕು. ಅಲ್ಲದೆ ಕಲಬುರಗಿಯಲ್ಲಿ ಮಹಂತೇಶ್ ಹಾಗೂ ಇತರರು ಈ ಹೇಳಿಕೆಯನ್ನು ವಾಪಸ್ ಪಡೆಯಬೇಕು. ಇಂತಹ ಹೇಳಿಕೆ ನೀಡಬಾರದು. ನೀವು ಕೂಡ ಹೋರಾಟ ಮಾಡಿ ಶೇಕಡ ಹದಿನಾಲ್ಕರಷ್ಟು ಮೀಸಲಾತಿ ಮಾಡಿಸಿ ಎಸ್ಟಿಗೆ ಸೇರಿಸಿಕೊಳ್ಳಿ. ಅದನ್ನು ಬಿಟ್ಟು ಸಮುದಾಯಗಳ ನಡುವೆ ಸಂಘರ್ಷ ಉಂಟು ಮಾಡುವ ಹೇಳಿಕೆ ನೀಡುವುದು ಸರಿಯಲ್ಲ. ಇದು ಖಂಡನೀಯ ಎಂದರು. ನಂತರ ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ್, ಹಾಲಿ ಸಂಸದ ಶಿವರಾಜ್, ಕಂಡಕ್ಟರ್ ಚಾಸಿ ಸೋಮನಾಯಕರವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಜಮಾನ ರಾಜು ನಾಯಕ, ಕಾರ್ ವರದನಾಯಕ, ಬದನಗುಪ್ಪೆ ಶಿವರಾಮ್, ಮಾದಪ್ಪ ನಾಯಕ ಹಾಜರಿದ್ದರು.
ಮೊನ್ನೆ ಒಂದು ನಡೆದಂಥ ಕಾರ್ಯಕ್ರಮದಲ್ಲಿ ಉಗ್ರಪ್ಪರವರು ಸಿದ್ದರಾಮಯ್ಯ ಅವ್ರನ್ನ ಒಂದು ಕಾನೂನು ಚೌಕಟ್ಟಿನೊಳಗಡೆ ಏನಾಗುತ್ತೆ, ನೀವು ಎಸ್ ಟಿ ಮೀಸಲಾತಿ ಕೇಳ್ತಿದ್ದೀರಿ ಅನ್ನೋದನ್ನ ಒಂದು ವಿಚಾರವಾಗಿ ಅವರು ಚರ್ಚೆ ಮಾಡಿರೋದನ್ನ ಯಾವನೋ ಒಬ್ಬ ಅವಿವೇಕಿ ಕೂತ್ಕೊಂಡು ಉಗ್ರಪ್ಪನವ್ರ ವಿರುದ್ಧ ಮಾತಾಡ್ತಾನೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಉಗ್ರಪ್ಪನವರಿಂದ ಇಡೀ ಕರ್ನಾಟಕದ ನಾಯಕ ಜನಾಂಗ ಅವರ ಜೊತೆಯಲ್ಲಿದ್ದು ಸಿದ್ದರಾಮಯ್ಯನವರು ತಿಳ್ಕೊಬೇಕು, ಈಗಾಗಲೇ ಜಾತಿ ಜಾತಿ ಮಧ್ಯೆನೂ ವಿಷ ಬೀಜ ಬಿತ್ತುತ್ತಾ ಇದ್ದೀರಿ, ಈ ನಡುವೆ ಕುರುಬ್ರನ್ನ ಎಷ್ಟಿಗೆ ಸೇರಿಸ್ತೀನಿ ಅಂತೇಳಿ ಒಂದು ಬಾಂಧವ್ಯವಾಗಿದ್ದಂಥ ಜಾಗದಲ್ಲಿ ಮತ್ತೆ ವಿಷ ಬೀಜ ಬಿತ್ತ ಅಂತ ಕೆಲಸ ಮಾಡ್ತಾ ಇದ್ದೀರಿ.
ಕರ್ನಾಟಕದಲ್ಲಿ ಎಷ್ಟೇ ಜನಾಂಗನ ಕಡೆಗಣಿಸ್ತಿದೆ. ಇವತ್ತು ಉಗ್ರಪ್ಪನವರು ಒಬ್ಬ ವಾಗ್ಮಿ, ಒಬ್ಬ ಒಬ್ಬರು ಅಡ್ವೊಕೇಟ್ ಲಾಯರು, ಅವರು ಹೇಳ್ತಿರೋದು ಸತ್ಯ. ಯಾಕಪ್ಪ ಅಂತಂದ್ರೆ ಅವರು ಹಿಂದೆ ವಿರೋಧ ಪಕ್ಷ ನಾಯಕನವರು ಆಗಿದ್ರು, ಸಿದ್ದರಾಮಯ್ಯ ಜೊತೆಲಿ ಚೆನ್ನಾಗಿ ಹೋಯ್ದ್ರು. ಆ ಇದರಲ್ಲಿ ಫ್ರೆಂಡಲ್ಲಿ ಹೇಳಿದ್ರು, ನೀವು ಏನೇ ಆದ್ರೂ ನಮ್ಮ ಎಷ್ಟಿಗೆ ಬರ್ಬೇಕಾದ್ರೆ ಅದನ್ನ ಇನ್ನೂ ಏಳು ಪರ್ಸೆಂಟ್ ತಗೊಂಬನ್ನಿ, ಹದಿನಾಲ್ಕು ಪರ್ಸೆಂಟ್ ಕೊಡಿ ಅಂತ ಹೇಳಿದ್ರು. ಅವ್ರು ಕೇಳಿರೋದು ಸತ್ಯ. ಯಾಕಂದ್ರೆ ಕರ್ನಾಟಕದಲ್ಲಿ ನಮ್ಮಲ್ಲಿ ಹಿಂದೆ ಮೈಸೂರು ಜಿಲ್ಲೆ ಇದ್ದಾಗ ಹೋರಾಟಗಳನ್ನ ಮಾಡಿದ್ರು.
ಈಗಾಗಲೇ ರಾಜ್ಯಾದ್ಯಂತ ಕುರುಬ ಸಮಾಜದವರು ಎಷ್ಟಿಗೆ ಸೇರಿಸಿ ಅಂತೇಳಿ ಹೋರಾಟ ಮಾಡ್ತಾ ಇರೋದು ಸರಿ ಅಷ್ಟೇ. ಆದರೆ ಯಾವ ಒಬ್ಬ ವ್ಯಕ್ತಿಗಳ ಮೇಲೆ ಒಬ್ಬ ವಿನಾಕಾರಣ ಹೇಳಿಕೆಗಳು ಹೇಳೋದು ಮಾಡೋದು ಜನಾಂಗಕ್ಕೆ ನೋವು ಮಾಡೋ ಅಂಥ ಕೆಲಸನ ಕುರುಬ ಸಮಾಜ ಕೆಲವು ಲೀಡ್ರ್ಗಳು, ಕೆಲಸಕ್ಕೆ ಬರದೇ ಇದ್ದಂಥ ಲೀಡ್ರ್ಗಳು ಹೇಳ್ತಾ ಇದ್ದಾರೆ. ಮೊನ್ನೆ ರಾಜ್ಯ ಮುಖ್ಯಮಂತ್ರಿಗಳನ್ನು ಉಗ್ರಪ್ಪನವರು ಮಾಡಿದಂಥ ಮನವಿ, ಅವರು ಉಗ್ರಪ್ಪನವರು ರಾಜ್ಯ ಮುಖ್ಯಮಂತ್ರಿ ಆಗಿರೋಂಥವ್ರಿಗೆ ಭಾಳಷ್ಟು ಜನದಿಂದ ಕೊಡುಗೆ ಇದೆ. ರಾಜ್ಯ ಮುಖ್ಯಮಂತ್ರಿ ಜೊತೆಲೇ ಸಹಕಾರ ಮಾಡ್ಕೊಂಬಂದಿದ್ದಾರೆ. ಉಗ್ರಪ್ಪನವರು ಅಲ್ಲೇ ಈ ರಾಜ್ಯದ ನಾಯಕ ಸಮಾಜನೂ ಸಹ ಸಹಾಯ ಮಾಡ್ಕೊಂಬಂದಿದೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಮುಖ್ಯಮಂತ್ರಿಗಳಿಗೆ. ಆದರೆ ಮುಖ್ಯಮಂತ್ರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತೇಳಿ, ಮುಖ್ಯಮಂತ್ರಿಗಳನ್ನು ಎದುರಿಸ್ತಾರೆ ಅಂತೇಳಿ ಉಗ್ರಪ್ಪನ ಬಗ್ಗೆ ಕಟುವಾಗಿ ಮಾತಾಡೋದು ನಿಜವಾಗಿ ಹೇಳ್ಬೇಕಾದ್ರೆ ಮನುಷ್ಯತ್ವ ಇಲ್ಲದ ಮನುಷ್ಯ ಅಂತ ಹೇಳಕ್ಕೆ ಬಯಸ್ತೇವೆ. ಕಲಬುರ್ಗಿಲಿ ಕೂತ್ಕೊಂಡು ಯಾವನೋ ಒಬ್ಬ ಹೀನಾಯ ವಿಚಾರಗಳನ್ನು ತಂದು ಅವನು ಸಮಾಜಕ್ಕೆ ಸಮಾಜಕ್ಕೆ ಎತ್ಕಟ್ಟಂತ ಕೆಲಸ ಮಾಡ್ಕೊಂಡು, ಕುರುಬ ಸಮಾಜಕ್ಕೂ ನಾಯಕ ಸಮಾಜಕ್ಕೂ ಎತ್ಕಟ್ಟ ಅಂತ ಕೆಲಸ ಮಾಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಮುಖ್ಯಮಂತ್ರಿಗಳನ್ನ ಎದುರಿಸ್ತಾರೆ ಉಗ್ರಪ್ಪನವರು ಅಂತ ಅಂತ ಹೇಳಿದಾನಲ್ಲ, ಅದನ್ನು ನಮ್ಮ ಸರ್ವಾನುಮತದಿಂದ ನಮ್ಮ ಸಮಾಜದಿಂದ ಖಂಡನೀಯ, ಖಂಡಿಸ್ತಾ ಇದ್ದೀವಿ. ನಾಯಕ ಜನಾಂಗದವರು ಎಷ್ಟಕ್ಕೆ ಸೇರಿಸಬೇಡಿ ಅಂತ ಹೇಳಕ್ಕೆ ಒಂದು ಕಾರಣ ಇದೆ. ಮೂರು ಪರ್ಸೆಂಟ್ ಇದ್ದಾಗ ಸಹ ಈ ಕುರುಬ ಸಮಾಜದವ್ರು ಹೇಳ್ತಾನಲ್ಲ, ಇವ ಯಾವತ್ತೂ ಹೋರಾಟಕ್ಕೆ ಬಂದಿಲ್ಲ, ಸ ಪರ್ಸೆಂಟೇಜ್ ಜಾಸ್ತಿ ಮಾಡಿ ಅಂತ ಎಂದೂ ಕೇಳಿಲ್ಲ ಇವ್ರುಗಳು. ಅದಾದಮೇಲೆ ಏಳು ಪರ್ಸೆಂಟ್ ಮಾಡಿದ್ವಲ್ಲ, ಏಳು ಪರ್ಸೆಂಟ್ ಕೊಡಬೇಕಾಗಿತ್ತು, ಭಾಳ ದಿನದಲ್ಲೇ ಕೊಡಬೇಕಾಗಿತ್ತು ಅದು. ಎಲ್ ಜಿ ಅವನವರವರು ಈ ಸಮಾಜಕ್ಕೆ ಹೋರಾಟ ಮಾಡ್ಕೊಂಡು ಪರಿವಾರ ಸೇರ್ಸಕ್ಕೆ ನಾಯಕ್ ನಾಯಕ ವಾಲ್ಮೀಕಿ ಬೇಡ ತಳವಾರ ಪರಿವಾರ ಸೇರ್ಸಕ್ಕೆ ಹೋರಾಟ ಮಾಡಿದವರು ಎಸ್ ಜಿ ಎಲ್ ಜಿ ಅವನೂರವರು. ಎಲ್ ಜಿ ಅವನವರವರ ಹೋರಾಟದಲ್ಲಿ ಮಾಡ್ಕೊಂಬಂದಂಥ ಹಾದಿಲಿ ಮತ್ತೆ ಉಗ್ರಪ್ಪನವರಾಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಎಲ್ಲರೂ ಸಹ ನಮ್ಮ ಸಮಾಜದ ಲೀಡರ್ಗಳು ಹೋರಾಟ ಮಾಡ್ಕೊಂಬಂದಿದ್ದಾರೆ ಹೊರತು ಯಾರು ನಿನ್ನೆ ಮೊನ್ನೆ ಬಂದು ನಾವು ಯಾವುದೋ ಯಾವನ್ನು ಭಿಕ್ಷೆ ಕೇಳಿಲ್ಲ, ಯಾವುದೇ ರಾಜಕಾರಣಿಗಳ ಭಿಕ್ಷೆ ಕೇಳಿಲ್ಲ, ಯಾವುದೇ ಸರ್ಕಾರ ಭಿಕ್ಷೆ ಕೇಳಿಲ್ಲ. ನಾವು ನಾವು ನಿಜವಾದಂಥ ಅಂಬೇಡ್ಕರ್ ಕೊಟ್ಟಿರೋ ಅಂಥ ಕೊಡುಗೆನ, ಅಂಬೇಡ್ಕರ್ ಕೊಟ್ಟಿರೋ ಅಂಥ ಸಂವಿಧಾನನ ಬದ್ಧವಾಗಿ ನಾವು ಕೇಳಿದೆವು ಹೊರತು ಇವರು ಯಾರನ್ನೂ ಭಿಕ್ಷೆ ಕೇಳಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಭಿಕ್ಷೆ ಕೇಳಿಲ್ಲ, ಈ ರಾಷ್ಟ್ರದ ಪ್ರಧಾನಿಗಳನ್ನು ಭಿಕ್ಷೆ ಕೇಳಿಲ್ಲ ನಾವು. ಆದರೆ ಅವನು ಹೇಳ್ತಾನೆ, ಅವಿವೇಕಿ ತಂದಲ್ಲಿ ಹೇಳ್ತಾನೆ, ನೀವು ಹಿಂದ್ಗಡೆ ಬಾಕಲ್ಲಿ ಬಂದು ತಗೊಂಡ್ರಿ ಅಂತಂತ ಹೇಳ್ತಾನೆ. ಹಿಂದಲ ಬಾಕ್ಲು ಅಂತಂದ್ರೆ ಏನು ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ನಮ್ಮ ಹೋರಾಟ ಲಾಠಿ ಚಾರ್ಜ್ ಆಗಿದೆ. ನಮ್ಮ ಹೋರಾಟದಿಂದ ಬಹಳ ಜನಕ್ಕೆ ನ- ಸಮಾಜದವ್ರಿಗೆ ಮ- ಬೇಕಾದಷ್ಟು ಕಡೆ ಡಿ ಸಿ ಆಫೀಸ್ಗಳ ಮುಂದೆ ಹೋರಾಟ ಮಾಡಿದ್ದೀವಿ. ಡಿ ಸಿ ಆಫೀಸ್ ಮುಂದೆಲ್ಲ ಹೋರಾಟದಲ್ಲಿ ಬಹಳ ಜನಕ್ಕೆ ಏಟು ಬಿದ್ದಿದೆ. ಅದೆಲ್ಲ ಅದನ್ನೆಲ್ಲ ಸಹಿಸ್ಕೊಂಡು ನಾವು ಸಹ ಹೋರಾಟ ಮಾಡ್ಕೊಂಬಂದಿದ್ದೀವಿ. ಹೋರಾಟದ ಕೊಡುಗೆ ಹೊರ್ತು ಯಾರ್ದು ಏನು ಭಿಕ್ಷೆ ಏನಲ್ಲ. ಈ ಥರ ಹೇಳಿರೋದು ನಿಜವಾಗೂ ಖಂಡನೀಯ ಅಂತಂತೇಳಿ ನಾವು ಅವ ಅವ- ಅವನ ಅವಿವೇಕಿತನನ, ಅವನು ಎಲ್ಲೇ ಬಂದರೂ ಸಹ ಅವನ್ನ ಗೆರವು ಮಾಡಬೇಕು ಗುಲ್ಬರ್ಗ ತಾಲೂಕಲ್ಲಿ ನಾಯಕ ಜನಾಂಗದವರು ಅಂತೇಳಿ ಮನವಿ ಮಾಡ್ತೇನೆ. ಅದಾದ ಮೇಲೆ ಈ ಥರ ಯಾರೂ ಸಹ ಹೇಳಿಕೆ ಹೇಳಬಾರ್ದು. ನೀವು ಪರ್ಸೆಂಟ್ ನೀವು ಎಷ್ಟಿಗೆ ಸೇರೋದಾದರೆ ನಿಮ್ಮ ಕೊ- ಕೊಡುಗೆ ಏನು, ನೀವು ಹೋರಾಟ ಮಾಡಿದಿರೋದೇನು? ನೀವು ಈಗ ನಾವು ಏಳುವರೆ ಪರ್ಸೆಂಟ್ಗೆ ಸ್ವಾಮಿಗಳು ಒಂದೂವರೆ ವರ್ಷ ಎರಡು ವರ್ಷ ಕೂತ್ಕೊಂಡು ಒಂದೂವರೆ ವರ್ಷ ಕೂತ್ಕೊಂಡು ಸ್ಟ್ರೈಕ್ ಸ್ಟ್ರೈಕ್ ಮಾಡಿದ್ರಲ್ಲ, ಆಗ ನಿಮ್ಮ ಲೀಡರ್ಗಳು ಎಲ್ಲಿದ್ರಿ, ನೀವೆಲ್ಲಿದ್ರಿ? ಯಾಕೆ ನೀವು ಅವತ್ತು ಬಂದು ನಮ್ಮ ಜೊತೆಗೆ ಪಾ ಪಾಲ್ಗೊಳ್ಳಿಲ್ಲ? ನೀವು ಮುಂದೆ ನಮ್ಮ ನಮಗೆ ಎಷ್ಟಿಗೆ ಸೇರಿಸ್ಬೇಕು, ಪರ್ಸೆಂಟೇಜ್ ಜಾಸ್ತಿ ಆಗಲಿ, ಆದಮೇಲೆ ಅನುಕೂಲ ಆಯ್ತಾ ಅಂತ. ಇನ್ನು ಮುಂದಾದರೂ ಸಹ ಬೇಕಾದ್ರೆ ಏಳು ಪರ್ಸೆಂಟ್ ಇರೋದನ್ನ ಹದಿನಾಲ್ಕು ಪರ್ಸೆಂಟ್ ಮಾಡಿ ನೀವು ಸಹ ಬನ್ನಿ ಸೇರ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸುಮ್ಮ ಸುಮ್ಮನೆ ಯಾವುದೋ ಈಗ ಐವತ್ತ ಮೂರು ಜಾತಿ ಇದ್ದೀವಿ, ಐವತ್ಮೂರು ಜಾತಿ ಹಂಚ್ಕೊಂಡು ತಿನ್ನೋದ್ರಲ್ಲೇ ಭಾಳ ಕಷ್ಟದಲ್ಲಿದ್ದೀವಿ. ಅದರ ಮಧ್ಯದಲ್ಲಿ ನೀವು ಬರೋದಾದರೆ ಇನ್ನು ನಮ್ಮ ಪರಿಸ್ಥಿತಿ ಹದಗೆಡುತ್ತೆ ಅಂತ ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು. ಅದರಿಂದ ಈ ಒತ್ತಿ ನಿಲ್ಲಿಸಬೇಕು. ಯಾವ ಯಾವ ಕ್ಷಮೆ ಕೇಳೋ ಅಂತ ಪರಿಸ್ಥಿತಿ ಇಲ್ಲ. ಉಗ್ರಪ್ಪನ ಪರ ಇಡೀ ರಾಜ್ಯದ ನಾಯಕ ಸಮಾಜ ಇದೆ. ಉಗ್ರಪ್ಪನ ಹೋರಾಟಕ್ಕೆ ಇಡೀ ನಾಯಕ ಸಮಾಜ ಜೊತೆ ಜೊತೆ ಕೈ ಜೋಡಿಸುತ್ತೆ. ಇದು ನಾಯಕ ಸ ಉಗ್ರಪ್ಪನ ಒಬ್ಬರದೇ ಹೇಳಿಗೆ ಅಲ್ಲ, ಇಲ್ಲ ಉಗ್ರಪ್ಪನ ಮಕ್ಕಳದೇ ಏನು ಹೇಳಿಗೆ ಅಲ್ಲ, ಇಡೀ ನಾಯಕ ಸಮಾಜದ ಮಕ್ಕಳ ಏಳಿಗೆ. ಅದರಿಂದ ಇಡೀ ನಾಯಕ ಸಮಾಜ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದೇನಾದ್ರು ಇದೇ ಥರ ಯಾರ್ಯಾರು ಅವಿವೇಕಿ ಹೇಳಿಕೆಗಳನ್ನ ಕೊಟ್ಟರೆ ನಾವು ನಿಮ್ಮನ್ನು ಗೆರವು ಮಾಡ್ತೇವೆ, ಇಡೀ ರಾಜ್ಯಾದ್ಯಂತ ನಿಮ್ಮನ್ನು ಖಂಡಿಸ್ತೇವೆ, ಇಡೀ ರಾಜ್ಯಾದ್ಯಂತ ಬಲವಾದಂಥ ಹೋರಾಟನ ಮಾಡ್ತೇವೆ ಅಂತ ಹೇಳಿ ನಾನು ಕೆಲ್ಲಂಬಳ್ಳಿ ಸೋಮನಾಯಕ ಚಾಮರಾಜನಗರದಿಂದ ಆ, ಈ ಪತ್ರಿಕಾಗೋಷ್ಠಿ ಕರೆದು ಹೇಳ್ತಾ ಇದ್ದೇವೆ.
ವರದಿ ಪುಟ್ಟಸ್ವಾಮಿ ನಾಯಕ, ಅಹಿಂದ ಟಿವಿ, ಚಾಮರಾಜನಗರ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.